ಸಂಜೆ ಐದು ಗಂಟೆ ಸಮಯದಲ್ಲಿ ಬಂಗಾರಪೇಟೆ ಹೋದ ರಸ್ತೆಯ ಅಂಬೇಡ್ಕರ್ ಬರ್ತಿರಬೇಕಾದ್ರೆ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಅವರ ಬೆಂಬಲಿಗರು ಬೆಂಬಲಿಗರು ನಮ್ಮ ಕಾರನ್ನು ಹಡ್ಡಗಟ್ಟಿ ನಮ್ಮ ಮೇಲೆ ಮಾರಣಾಂತಿಕ ಕಾಲೆಯನ್ನು ಮಾಡಲು ಪ್ರಯತ್ನ ಮಾಡಿರುತ್ತಾರೆ ಈ ಒಂದು ಮಲ್ಲೇಶ್ ಬಾಬುರವರ ಪಟಾಲಂ ಪ್ರೌಡಿಸಮ್ ಏನಿದೆ ನಾವು ಸುಮ್ಮನೆ ರಸ್ತೆಯಲ್ಲಿ ಲಂಪಾಡ ಬರ್ತಾ ಇರಬೇಕಾದ್ರೆ ಅವರ ಪಟಾಲವನ್ನು ಬಿಟ್ಟು ರಸ್ತೆಗೆ ಸುತ್ತುವರಿದು ನಮ್ಮ ಕಾರು ಸುತ್ತುವರೆದು ನಮ್ಮ ಮೇಲೆ ಮಾರಾಂತಿಕ ಹಲ್ಲೆಯಲ್ಲಿ ಮಾಡಲು ಪ್ರಯತ್ನ ಮಾಡಿರುತ್ತಾರೆ ಆ ಸಮಯದಲ್ಲಿ ಸ್ಥಳದಲ್ಲಿದ್ದಂತಹ ಪೊಲೀಸ್ ಅಧಿಕಾರಿಗಳು ನಮ್ಮ ರಕ್ಷಣೆಗೆ ಬಂದು ನಮ್ಮನ್ನು ಆ ಗೂಂಡಾಗಳಿಂದ ಪಾರು ಮಾಡಿರುತ್ತಾರೆ ಈ ಘಟನೆಯನ್ನು ನಾನು ಖಂಡಿಸ್ತೇನೆ ಮಲ್ಲೇಶ್ ಬಾವ್ರ ರೌಡಿಸಮ್ ಇಲ್ಲಿ ನಡೆಯೋದಿಲ್ಲ ಮಲ್ಲೇಶ್ ಬಾವ್ರವರಿಗೆ ನಿಮಗೆ ಹೇಳ್ತಾ ಇದ್ದೀನಿ ನೀವು ನಿಮ್ಮ ಪಠ ಮಾಡ್ತಕ್ಕಂಥ ರೌಡಿಸಮ್ ಗೂಂಡಾಗಿರಿ ಹಲ್ಲೆ ಇಲ್ಲಿ ನಡೆಯೋದಿಲ್ಲ ನಾನು ನನ್ನ ಜನಗಳಿಗೋಸ್ಕರ ಪ್ರಾಣ ದಟ್ಟ ಕೊಟ್ಟಕ್ಕಂಥವನು ನೀವು ಬೆಂಗಳೂರಿಂದ ಬಂದು ಈ ಜನರು ರೊಚ್ಚಿಗೆ ಬಿಸಿ ನನ್ನ ಮೇಲೆ ಹಲ್ಲೆ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಿದ್ದೀರಿ ಈ ಪ್ರಯತ್ನ ಬರಬರೋದಿಲ್ಲ ನಾನು ಈ ಥರ ಭಯ ಪಡೋದೂ ಇಲ್ಲ ನಿನ್ನ ಗೂಂಡ ಈಸಮ್ಗೆ ನಿನ್ನ ರೌಡಿ ನಿನ್ನ ಪಟಾಲ ಮಾಡ್ತಕ್ಕಂಥ ದೊಡ್ಡ ಬೆದರಿಕೆಗಳಿಗೆ ನಾನು ಯಾವತ್ತೂ ಭಯಪಡೋದಿಲ್ಲ ಪಡೋದಿಲ್ಲ ಹೇಳ್ತಾರೆ ಖಂಡಿಸ್ತೇನೆ ಮತ್ತು ನಿನಗೆ ಈ ರೀತಿಯಾಗಿ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಗೂಂಡ ಒಬ್ಬ ರೌಡಿ ಮಲ್ಲೇಶ್ ಬಾಬುರವರೇ ನಿಮಗೆ ಶೋಭೆ ತರತಕ್ಕದ್ದಲ್ಲ ನಿಮ್ಮ ಗೂಂಡಾಗಳಿಗೆ ಹೇಳಿ ನಿಮ್ಮ ರೌಡಿಗಳಿಗೆ ಹೇಳಿ ಈ ವರ್ತನೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕರ ಮೇಲೆ ರಸ್ತೆ ಕಟ್ಟಿ ಅಲ್ಲೇ ಮಾಡ್ತಕ್ಕಂಥ ಪ್ರವೃತ್ತಿ ಇದೆಯಲ್ಲ ಇದು ಮಾನವ ಕುಲಕ್ಕೆ ಕಳಂಧ ತರ್ತಕ್ಕಂಥದ್ದು ಇಂಥ ಪುಟ್ಟ ಮಾಡೋದು ನಿಮ್ಮ ಬಗ್ಗೆ ಜನ ಉತ್ತರ ಕೊಡ್ತಾರೆ ನಾನು ಕಳೆದ ಹನ್ನೊಂದು ವರ್ಷ ಶಾಸಕರಾಗಿದ್ದೇನೆ ಯಾವ ಶಾಸಕರ ಮೇಲಾಗಲಿ ಯಾವ ಕಾರ್ಯಕರ್ತರ ಮೇಲಾಗಲಿ ಯಾವುದೇ ಪಕ್ಷದ ಮುಖಂಡರ ಮೇಲೆ ನಾನು ಈ ರೀತಿಯಾಗಿ ವರ್ತನೆ ಮಾಡಿಲ್ಲ ಇವತ್ತು ಜನ ನೀವು ಮಾಡಿರ್ತಕ್ಕಂಥ ಗುಂಡ ವರ್ತನೆ ನೀವು ಮಾಡಿರ್ತಕ್ಕಂಥ ದರ್ಪವನ್ನು ನೀವು ಜನ ಕಂಡಿದ್ದಾರೆ ಈ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸಿದ್ದಾರೆ ನನ್ನ ಬಂಗಾಳಪಡೆ ಜನ ರೌಡಿಸಮ್ಗೆ ಗೂಂಡಾಯಿಸಮ್ಗೆ ಬೆಲೆ ಕೊಡೋದಿಲ್ಲ ಜನರು ಪ್ರಿಯರು ನೀವೇ ಗೂಂಡಾಯಿಸಮ್ ಮಾಡಿದಿರಿ ಈ ಗೂಂಡಾಯಿಸಮ್ಗೆ ನಮ್ಮ ಜನ ಇಪ್ಪತ್ತಾರನೇ ತಾರೀಕು ಮತವನ್ನು ಕಾಂಗ್ರೆಸ್ ಕೊಡೋದ್ರ ಮುಖಾಂತರ ನಮಗೆ ಪಾಠ ಕಳಿಸ್ತಾರೆ ಅನ್ನೋ ಮಾತ್ರ ನಾನು ಹೇಳ್ತೇನೆ